News eight Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಯಶವಂತಪುರ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಕೆಂಗೇರಿಯ ಡಾಕ್ಟರ್ ರಾಜ್ಕುಮಾರ್ ವೃತ್ತದಲ್ಲಿ ಸಾರ್ವಜನಿಕರಿಗೆ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದರು. ಬಿಜೆಪಿ ರೈತ ಮೋರ್ಚಾ ರಾಜ್ಯ ಉಪಾಧ್ಯಕ್ಷ ಎಂ ರುದ್ರೇಶ್ ಮಾತನಾಡಿ, ಬಿಹಾರ ಚುನಾವಣೆಯಲ್ಲಿ NDA ವಿರುದ್ಧ ವಿರೋಧ ಪಕ್ಷದ ಮುಖಂಡರು ಮತಗಳ್ಳತನದ ಆರೋಪ ಹೊರಿಸಿದ್ರು, ಮತದಾರರಿಗೆ ಹಣದ ಆಮಿಷ ತೋರಿಸಿದ್ರು. ಆದರೂ ಮತದಾರರು ಯಾವುದೇ ಆಮಿಷಕ್ಕೆ ಬಲಿಯಾಗದೆ NDAಗೆ ಸಂಪೂರ್ಣ ಬಹುಮತ ನೀಡಿದ್ದಾರೆ ಎಂದರು. ಈ ವೇಳೆ ಬಿಬಿಎಂಪಿ ಮಾಜಿ ಸದಸ್ಯ ರಾ ಅಂಜನಪ್ಪ, ಬಿಜೆಪಿ ಹಿಂದುಳಿದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಆರ್ಪಿ ಪ್ರಕಾಶ್, ಬೆಂಗಳೂರು ಉತ್ತರ ಜಿಲ್ಲಾ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜೆ ರಮೇಶ್, ಬಿಬಿಎಂಪಿ ನಾಮನಿರ್ದೇಶನ ಮಾಜಿ ಸದಸ್ಯ ಸುಧೀರ್, ಉಲ್ಲಾಳ್ ವಾರ್ಡ್ ಮಾಜಿ ಅಧ್ಯಕ್ಷ ಶಶಿಕುಮಾರ್, ಕೆಂಗೇರಿ ವಾರ್ಡ್ ಜೆಡಿಎಸ್ ಅಧ್ಯಕ್ಷರಾದ ಕೇಶವಮೂರ್ತಿ, ಬಿಜೆಪಿ ಮುಖಂಡರಾದ ಸ್ಪಾಟ್ ನಾಗರಾಜ್, ಲಾವಣ್ಯ, ತಾರಾ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ನಾವೆಲ್ಲ ಒಂದು ಒಂದು ಚುನಾವಣೆ ನಡೀಬೇಕು. ಮತ್ತು ಜೊತೆಗೆ ಏಕತೆ ಬಗ್ಗೆ, ದೇಶದ ಏಕತೆ ಬಗ್ಗೆ, ದೇಶದ ಭವಿಷ್ಯದ ಬಗ್ಗೆ, ದೇಶದ ಅಭಿವೃದ್ಧಿ ಬಗ್ಗೆ ಇವತ್ತು ಬಿಹಾರದ ಜನ ಮತ ಹಾಕಿದ್ದಾರೆ. ಯಾವುದೇ ಒಂದು ಆಸೆ, ಆಕಾಂಕ್ಷೆ, ಆಮಿಷಕ್ಕೆ ಒಳಗಾಗದೆ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತು ನಿತೀಶ್ ಕುಮಾರ್ ಅವರ ಒಂದು ನಾಯಕತ್ವಕ್ಕೆ ಇವತ್ತು ಗೌರವ ಕೊಟ್ಟು, ದೇಶದ ಜನತೆಗೆ ಗೌರವ ಕೊಟ್ಟು ಇವತ್ತು ಬಿಹಾರ ಚುನಾವಣೆಯಲ್ಲಿ ಎನ್ ಡಿ ಎ ಬಂದಿದೆ. ಅದೇ ರೀತಿ ಬರುವಂಥ ದಿನದಲ್ಲಿ ಇಡೀ ದೇಶದಲ್ಲಿ ಇನ್ನು ಎರಡು ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಕರ್ನಾಟಕ ಮತ್ತು ತೆಲಂಗಾಣದಲ್ಲಿ ಎರಡಿದೆ. ಆ ಎರಡನ್ನೂ ನಿರ್ನಾಮ ಮಾಡೋಕ್ಕೆ ಮುಂದಿನ ಚುನಾವಣೆಗೆ ಇದು ದಿಕ್ಸೂಚಿ ಆಗ್ತಾ ಇದೆ. ಹಾಗಾಗಿ ನಾವೆಲ್ಲ ಯಾವುದೇ ಒಂದು ಆಸೆ ಆಮಿಷ ಒಳಗಾಗದೆ ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ, ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ನಾವೆಲ್ಲ ಒಂದಾಗಿ ನಾವು ಮತ್ತು ಎನ್ ಡಿ ಎ ಅವರು ಜೊತೆಗೆ ಹೋಗ್ತೀವಿ. ಮುಂದಿನ ದಿನದಲ್ಲಿ ಕರ್ನಾಟಕದಲ್ಲೂ ನೂರೈವತ್ತು ಸನ್ಮಾನ್ಯ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಎನ್ ಡಿ ಎಯಿಂದ ನೂರೈವತ್ತು ಕ್ಷೇತ್ರ ಗೆದ್ದೇ ಗೆಲ್ತೀವಿ ಅಂತ. ಯಾಕೆಂದರೆ ಕುಮಾರಣ್ಣವರು ಹೇಳಿರೋದು ಕಮ್ಮಿ ಇರ್ಬೋದನ್ನೋ, ಇನ್ನೂ ಜಾಸ್ತಿ ಆಗ್ತದೆ. ಯಾಕೆಂದರೆ ನಮ್ಮ ರಾಜ್ಯದ ಜನತೆ ಅಪೇಕ್ಷೆ ಪಡ್ತಾ ಇರೋದು ಜೊತೇಲಿ ಹೋಗ್ಬೇಕು ಅಂತ. ಇವತ್ತು ಕುಮಾರಸ್ವಾಮಿ ಅವರು ಹೇಳ್ದಂಗೆ ನೂರೈವತ್ತಕ್ಕೂ ಹೆಚ್ಚು ನಾವು ಸ್ಥಾನ ತಗೊಂತೀವಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ನ ಧೂಳಿಪಟ ಮಾಡ್ತೀವಿ. ನಾವೆಲ್ಲ ಒಂದಾಗಿ ಚುನಾವಣೆ ಮಾಡ್ತೀವಿ. ಅಭಿವೃದ್ಧಿಗೆ ನಾವೆಲ್ಲ ಕೈ ಜೋಡಿಸ್ತೀವಿ. ಭಾರತೀಯ ಜನತಾ ಪಕ್ಷ ಇಲ್ಲಿ ಜೆ ಡಿ ಎಸ್ ಎರಡು ಜೊತೆಯಾಗಿ ಹೋಗಿ ಮುಂದಿನ ಚುನಾವಣೆಯಲ್ಲಿ ಧೂಳಿಪಟ ಮಾಡ್ತೀವಿ.
ನಿನ್ನೆ ನಡೆದಂಥ ಒಂದು ಚುನಾವಣಾ ಫಲಿತಾಂಶ ಏನಿದೆ, ಭಾರತದ ಮುಂದಿನ ದಿಕ್ಸೂಚಿ ಏನು ಕಾಂಗ್ರೆಸ್ನ ಬುಡಮೇಲು ಮಾಡಿ ಸಂಪೂರ್ಣ ಕಾಂಗ್ರೆಸ್ನ ಕಿತ್ತಾಕ್ತೀವಿ ಅಂತ ಏನು ಮೋದಿ ಹೇಳಿದ್ದಾರೆ, ಇನ್ನು ಒಂದು ಕೇವಲ ಒಂದು ಮೂರರಿಂದ ನಾಲ್ಕು ರಾಜ್ಯಗಳಲ್ಲಿದ್ದಾವೆ. ಇದಕ್ಕೆ ದಿಕ್ಸೂಚಿಯಾಗಿ ಮೊನ್ನೆ ತಾನೇ ನಿನ್ನೆ ಬಂದಂಥ ಫಲಿತಾಂಶ ಎಲ್ರಿಗೂ ಗೊತ್ತಾಗಿದೆ. ಎನ್ ಡಿ ಎ ಮೈತ್ರಿಕೂಟದ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯ ಚುನಾವಣೆ ಕೂಡ ಇದೇ ರೀತಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದಲ್ಲಿ ನಡೆದು ಸಂಪೂರ್ಣ ಬಹುಮತ ತಗೊಂಡು ಕರ್ನಾಟಕ ರಾಜ್ಯವನ್ನು ಕಾಂಗ್ರೆಸ್ ಮುಕ್ತ ರಾಜ್ಯ ಮಾಡಲಿಕ್ಕೆ ಹೊರಟಿದ್ದೀವಿ. ಇದಕ್ಕೆ ಕರ್ನಾಟಕದ ಎಲ್ಲ ಜನತೆಗಳು ಮುಂದಿನ ದಿನಗಳಲ್ಲಿ ಈಗ ಅವ್ರು ಪಟ್ಟಂತ ಪಾಠಗಳನ್ನ ನೋಡಿದ್ರೆ ಗೊತ್ತಾಗ್ತದೆ, ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ ಅಂತ ನಾನು ಭಾವಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಎರಡು ಹಂತದಲ್ಲಿ ನಡೆದಂಥ ಬಿಹಾರದ ಚುನಾವಣೆಯಲ್ಲಿ ನಿನ್ನೆ ಫಲಿತಾಂಶ ಬಂದಿದ್ದು, ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದಂಥ ಎನ್ ಡಿ ಎ ಮೈತ್ರಿಕೂಟ ಅಭೂತಪೂರ್ವ ಗೆಲುವನ್ನು ದಾಖ ದಾಖಲಿಸಿದ ಗೆಲುವನ್ನು ಇಡೀ ಬಿಹಾರವನ್ನ ಗುಡಿಸಿ ಸ್ವಚ್ಛ ಮಾಡಿದ್ದಾರೆ ನರೇಂದ್ರ ಮೋದಿ ಮತ್ತು ನಿತೀಶ್ ಕುಮಾರ್ ಮತ್ತು ನಮ್ಮ ಎನ್ ಡಿ ಎ ಮೈತ್ರಿಕೂಟ ಇರ್ಬೋದು. ಇವತ್ತು ಕಾಂಗ್ರೆಸ್ ಪಕ್ಷ ಇರ್ಬೋದು, ಮತ್ತು ಆರ್ ಜೆ ಡಿ ಪಕ್ಷದವ್ರು ಇರ್ಬೋದು, ಇತರ ಏನೋ ಒಂದು ಮಹಾಗಠಬಂಧನ್ ಅಂತ ಇತ್ತು. ಜನರಿಗೆ ಸುಳ್ಳು ಆಶ್ವಾಸಗಳನ್ನು ಕೊಡ್ತಾ ಇದ್ದು, ಮತ ಚೋರಿ ಆಗ್ತಾ ಇದೆ, ಮತ್ತೆ ಆರ್ I S ಅನ್ನೋದೊಂದು ಒಂದು ಇಟ್ಕೊಂಡು ಮಹತ್ತ ಕಳ್ತನ ಮಾಡ್ತಾ ಬಿ ಜೆ ಪಿ ಮತ್ತೆ ಆರ್ ಎಸ್ ಎಸ್ ಜೊತೆಗೆ ಚುನಾವಣಾ ಆಯೋಗ ಸೇರ್ಕೊಂಡು ದೇಶದಲ್ಲಿ ಅನ್ಯಾಯ ಮಾಡ್ತಾ ಇದ್ದಾರೆ, ಪ್ರತಿಪಕ್ಷಗಳನ್ನ ತುಳಿತಾ ಇದ್ದಾರೆ ಅಂತ ದೊಡ್ಡದಾಗಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಆರೋಪ ಆಗ್ತಾ ಇತ್ತು. ಆದರೆ ಅದೆಲ್ಲಕ್ಕೂ ಸ್ಪಷ್ಟವಾದಂಥ ಉತ್ತರವನ್ನ ಬಿಹಾರದ ಜನತೆ, ಅದರಲ್ಲೂ ವಿಶೇಷವಾಗಿ ಪುರುಷರಿಗಿನ್ನ ಹತ್ತು ಪರ್ಸೆಂಟ್ ಹೆಚ್ಚಿಗೆ ಮತದಾನ ಮಾಡಿದಂಥ ಮಹಿಳೆಯರು ಸೇರಿ ಬಿಹಾರದಲ್ಲಿ ಇಡೀ ದೇಶಕ್ಕೆ ಅಲ್ಲ, ಇಡೀ ಪ್ರಪಂಚಕ್ಕೆ ಏನು ಒಂದು ಸ್ವಚ್ಛ ಆಡಳಿತ, ಉತ್ತಮವಾದ ಆಡಳಿತ, ದಕ್ಷ ಆಡಳಿತ, ಪ್ರಾಮಾಣಿಕ ಆಡಳಿತಕ್ಕೆ ಬೆಲೆ ಕೊಡ್ತಾರೆ ಜನ ಅನ್ನೋದಕ್ಕೆ ನಿನ್ನೆ ಬಂದಂಥ ಒಂದು ಫಲಿತಾಂಶ ಸಾಕ್ಷಿಯಾಗಿದೆ. ಈ ಒಂದು ಫಲಿತಾಂಶ ಬೇರೆ ಎಲ್ಲ ಏನು ಎನ್ ಡಿ ಎ ರಹಿತ ಅಂತಂದ್ರೆ ಕಾಂಗ್ರೆಸ್ ಮತ್ತು ಅವರ ಮಿತ್ರಕೂಟಗಳ ಏನೋ ಒಂದು ರಾಜ್ಯದಲ್ಲಿ ಅಧಿಕಾರಗಳಿದ್ದಾವೆ, ನಾಲ್ಕೈದು ರಾಜ್ಯಗಳಲ್ಲಿ ಮಾತ್ರ ಇದ್ದಾವೆ. ನನಗೆ ಗೊತ್ತಿದ್ದಂಗೆ ಇನ್ನೊಂದು ಆರು ರಾಜ್ಯಗಳಲ್ಲಿ ಮಾತ್ರ ಭಾರತ ದೇಶದಲ್ಲಿ ಬೇರೆ ಪಕ್ಷಗಳ ಕಾಂಗ್ರೆಸ್ ಮತ್ತು ಇತರೆ ಪಕ್ಷಗಳ ಅಧಿಕಾರ ಇದೆ. ಆ ಎಲ್ಲ ಪಕ್ಷಗಳಿಗೆ ಎಚ್ಚರಿಕೆಯ ಗಂಟೆ. ಇವತ್ತು ಒಂದೇ ಒಂದು ವಿಷಯ ಹೇಳಕ್ ಕೊಡ್ತೀನಿ. ಬಿಹಾರ ಅತಿ ಹಿಂದುಳಿದ ರಾಜ್ಯಗಳಲ್ಲಿ, ದೇಶದ ಅತಿ ಹಿಂದುಳಿದ ರಾಜ್ಯಗಳಲ್ಲಿ ಒಂದು, ಕರ್ನಾಟಕ ಮುಂದುವರಿದ ರಾಜ್ಯಗಳಲ್ಲಿ ಒಂದು. ಏನು ಮೊನ್ನೆ ಎರಡೂವರೆ ವರ್ಷಗಳ ಹಿಂದೆ ಕಾಂಗ್ರೆಸ್ ಸರ್ಕಾರ ಭರ್ಪೂರ ಆಶ್ವಾಸಗಳನ್ನ ಕೊಟ್ಟು, ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಜನ ಜನರನ್ನ ಮರಳೆ ಮಾಡ್ತು. ನಮ್ಮ ಪ್ರಗತಿಪರ ಮುಂದುವರೆದ ರಾಜ್ಯದ ಜನರು ಆ ಒಂದು ಬಿಟ್ಟಿ ಭಾಗ್ಯಕ್ಕೆ ಆಸೆ ಬಿದ್ದರು.